ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್, GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈ ದಿನ ಬೆಳ್ಳಂ ಬೆಳಗ್ಗೆನೇ ಒಂದು 25 ಕೆಜಿ ಕೋಳಿ ಆರ್ಡ್ರಿತ್ತು. ನಮ್ಮ ರೈತ ಬಾಂಧವರೊಬ್ಬರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಅವರು ತಮ್ಮ ಮನೆಯ ಪಕ್ಕದಲ್ಲಿರ್ತಕ್ಕಂಥ 15-20 ಕುಂಟೆ ಜಾಗದಲ್ಲಿ ಈ ಥರದಲ್ಲಿ ಬಹು ಬೆಳೆಗಳನ್ನು ಮಾಡಿಕೊಂಡು ಅದರಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಈ ಥರದಲ್ಲಿ ಇವರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ನಮಗೆ ಸದಾ GNC distribution ಮಾರ್ಕೆಟಿಂಗ್ಗೆ ನಾಟಿ ಕೋಳಿಗಳನ್ನು ಸರಬರಾಜು ಮಾಡ್ತಾ ಇರ್ತಾರೆ. ಅವರು ತಮ್ಮದೇ ಆದಂಥ ಒಂದು ಫಾರಮನ್ನು ಮಾಡಿಕೊಂಡು ರಾತ್ರಿ ಇರೋದಕ್ಕೆ ಈ ಥರ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಬೆಳಿಗ್ಗೆ ಬೆಳಿಗ್ಗೆ ಬೈಲಲ್ಲಿ ಬಿಟ್ಟುಬಿಡ್ತಾರೆ. ತದನಂತರದಲ್ಲಿ ಅವು ನ್ಯಾಚುರಲ್ಲಾಗೆ ಹುಳ ಹುಪ್ಪಟೆಗಳು ತಿಂದು ಬೆಳೆಯುವಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಬೆಳಗಿನ ನಾನು ಒಂದು 25-30 ಕೆಜಿ ಕೋಳಿಯನ್ನು ಇವತ್ತು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀನಿ ನಮ್ಮ GNC ವತಿಯಿಂದ. ಈ ಒಂದು GNC ವತಿಯಿಂದ ನಾನು ಈ ರೈತರ ಒಂದು ಕೋಳಿಗಳನ್ನು ಮಾರ್ಕೆಟ್ ಮಾಡ್ತಾಯಿದ್ದೀನಿ. ನಮ್ಮ ಈ ಒಂದು GNC ಮಾರ್ಕೆಟಿಂಗ್ ಬಗ್ಗೆ ಅಥವಾ ನಮ್ಮ GNC service ಬಗ್ಗೆ ನಮ್ಮ ರೈತರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಯುವ ರೈತರು ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ.
ನಾಟಿ ಕೋಳಿಗಳನ್ನು ನಾವು ನಿಮ್ಮ ಹತ್ರ ಮಾರ್ಕೆಟಿಂಗ್ ಮಾಡ್ತಾ ಇರ್ತೀವಿ, ಅವಾಗ ಸರ್ವಿಸ್ ಕೊಡ್ತಾ ಇರ್ತೀವಿ. ನಮ್ಮ GNC service ಬಗ್ಗೆ ಏನು ಅನಿಸುತ್ತೆ?
ಸರ್ವಿಸ್ ಚೆನ್ನಾಗಿದೆ.
ಮತ್ತು ನಮ್ಮ GNC brand ಬಗ್ಗೆ ಏನು ಹೇಳ್ತೀರಿ? ಈ ಎಲ್ಲ ರೈತರಿಗೂ ಮಾರ್ಕೆಟ್ ಮಾಡಿಕೊಡೋ ನಿಟ್ಟಿನಲ್ಲಿ GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ಮುಖಾಂತರ ಎಲ್ಲ ರೈತರ ನಾಟಿ ಕೋಳಿಗಳನ್ನು ನಾವು ಅಲ್ಲಿ ಮಾರ್ಕೆಟ್ ಮಾಡುವ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ. ಅದ್ರ ಬಗ್ಗೆ ಏನು ಅನಿಸುತ್ತೆ?
ಎಲ್ಲ ಬ್ರೀಡ್ ಕಡೆಯಿಂದ ನಿಮ್ಮ ಕಡೆಯಿಂದ ಬೆಸ್ಟಾಗಿದೆ ಲೈಫು. ಅಂದರೆ ರೈತರಿಗೂ ಉಪಯೋಗ ಇದೆ. ಮಾಡಿ ನಾಟಿ ಕೋಳಿ.
ಮತ್ತು ನಮ್ಮ GNC ಮಾರ್ಕೆಟಿಂಗ್ ಬಗ್ಗೆ, ಸರ್ವಿಸ್ ಬಗ್ಗೆ ಏನು ಹೇಳ್ತೀರಿ ಗ್ರಾಹಕರಿಗೆ?
ಸರ್ವಿಸ್ ಬಗ್ಗೆ ಸೂಪರಾಗಿದೆ ಸರ್ವೀಸು.
ಮತ್ತು ನಾವು ನಾಟಿ ಕೋಳಿಗಳನ್ನು ನಿಮ್ಮ ಹತ್ರ ಅವಾಗ ಅವಾಗ ಫೋನ್ ಮಾಡಿ ಹೇಳ್ತಾ ತಕ್ಷಣ ಇದೇ ಬನ್ನಿ ಅಣ್ಣ ಮಾರ್ಕೆಟ್ ಮಾಡಿ ತಗೊಂಡೋಗಿ ಅಂತ ನೀವು ಕೂಡ ನಮಗೆ ಸಹಕರಿಸ್ತಾ ಇರ್ತೀರಿ.
ಹೌದು.
ನಾವು ಈ ಒಂದು GNC ರೈತ ಉತ್ಪಾದಕ ಕಂಪ್ನಿ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಸೋ ನಿಟ್ಟಿನಲ್ಲಿ ಇದ್ದೀವಿ. ನಿಮ್ಮಂಥ ರೈತರು ಇದೇ ಥರ ಸಹಕಾರ ಕೊಡ್ತಾ ಇರಬೇಕು. ಮತ್ತು ರೈತರಿಗೆ ಏನು ಹೇಳ್ತೀರಿ? ನಮ್ಮ ಒಂದು GNC market ಬಗ್ಗೆ ರೈತರಿಗೆ ಏನು ಸಲಹೆ ಸೂಚನೆ ಕೊಡ್ತೀರಿ?
ಸಲಹೆ ಅಂದರೆ ನಾಟಿ ಕೋಳಿ ಮಾಡೋದ್ರಿಂದ ಉಪಯೋಗ ಇದೆ. ಬಟ್ಟು ಹೊರ್ಗಡೆ ಬಿಟ್ಟು ಮೇಯಿಸೋದ್ರಿಂದ ಉಪಯೋಗ ಇದೆ. ಒಳಗಡೆ ಫೀಡ್ ಹಾಕಿ ಎಲ್ಲ ಮೇಂಟೈನ್ ಮಾಡೋದ್ರೆ ಆಗಲ್ಲ.
ಆಗಲ್ಲ. ಹಾಂ ಹಾಂ,
ಹೊರಗಡೆ ಬಿಟ್ಟು ಮೇಯಿಸೋದ್ರಿಂದ ಉಪಯೋಗ ಇದೆ.
ಹೊರಗಡೆ ಬಿಟ್ಟು ಮೇಯಿಸೋದ್ರಿಂದ ಉಪಯೋಗ ಇದೆ.
ಇದನ್ನು
ನಮ್ಮ ಯುವ ರೈತರು ಹೇಳೋದು ನೋಡಿ, ಆಗಲೇ ನಾನು ಎಲ್ಲ ವೀಡಿಯೋಗಳನ್ನೇ ಹೇಳ್ತಾ ಇದ್ದೆ. ಈಗ ಹೊರಗಡೆ ಈ ಥರ ಜಮೀನಿದ್ದು ಜಾಗ ಇದ್ದು ಹೊರಗಡೆ ಸ್ವತಂತ್ರವಾಗಿ ಬಿಟ್ಟಾಗ ಅಷ್ಟೇ ನಾವು ಲಾಭ ಮಾಡೋಕ್ಕಾಗೋದು, ಇಲ್ಲ ಅಂತಂದರೆ ಪೀಡ್ ಹಾಕಿ ಮಾಡೋಕ್ಕಾಗೋದಿಲ್ಲ.
ಅದು 100ಕ್ಕೆ 100.
ಮತ್ತು ನಮ್ಮ ಯುವ ರೈತರು ಮರಿಗಳನ್ನು ಹೊಸದಾಗಿ ತಂದಿದ್ದಾರೆ. ಮತ್ತು ಯುವ ರೈತರಿಗೆ ನಾವು ಮರಿಗಳನ್ನು ಇತ್ತೀಚೆಗೆ ಕೊಡಿಸಿದ್ವಿ. ಅವು ಹೇಗಿದ್ದಾವೆ ನೋಡೋಣ ಬನ್ನಿ. ಇವರು ನಮ್ಮ GNC distribution ಮಾರ್ಕೆಟಿಂಗ್ಗೆ ಸದಾ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನು ಸರಬರಾಜು ಮಾಡ್ತಾ ಇರ್ತಾರೆ.
ಇವರು ನೆಕ್ಸ್ಟ್ ಬ್ಯಾಚ್ ಮರಿಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಎಷ್ಟಿದೆ ಸುನಿಲ್ ಅವರೇ ಮರಿಗಳು?
ಸರ್, 700 ಇದೆ.
700 ಮರಿಗಳಿದೆಯಾ?
ಹೌದು.
ಹಾಂ, ಎಷ್ಟು ದಿನ ಆಯಿತು?
ಸರ್, 5 ದಿನ ಆಗಿದೆ.
5 ದಿನದ ಮರಿಗಳು. ಮೈಸೂರು ನಾಟಿ ಅಲ್ವಾ?
ಹೌದು, ಮೈಸೂರು ನಾಟಿ.
ಮೈಸೂರು ನಾಟಿ. ಇವನ್ನ ಹೇಗೆ ಸಾಕಾಣಿಕೆ ಮಾಡ್ತೀರಿ?
ಸರ್?
ಇವು ಯಾವ ಥರ ಸಾಕಾಣಿಕೆ ಮಾಡ್ತೀರಿ? ಒಂದು ತಿಂಗಳು ಇಲ್ಲೇ?
ಸರ್, ಒಂದು ತಿಂಗಳು ಬಂದವರೆಗೂ ಕೊಡ್ತೀವಿ.
ಹಾಂ ಹಾಂ
ನೀವು ಕೇಳ್ಕೊಬಂದ್ರೆ ನೀವು ಒಂದು ತಿಂಗಳು, 1.5 ತಿಂಗಳು ಪೀಸ್ ಲೆಕ್ಕ ಬೇಕಾದ್ರೂ ಕೊಡ್ತೀವಿ. ನೀವು ಯಾವ ಥರ ಬೇಕು.
ನೋಡಿ ಸ್ನೇಹಿತರೆ, ಸಾಕಾಣಿಕೆ ಮಾಡೋರು 5, 10, 20 ಮರಿಗಳು ಬೇಕು ಅಂದರು ನಮ್ಮ ಸುನಿಲ್ ಅವ್ರು ಕೊಡ್ತಾರೆ. ಮತ್ತು 1 ತಿಂಗಳು, 1.5 ತಿಂಗಳು, 2 ತಿಂಗಳು, 15 ದಿನ ಹೋಮ್ ಡೆಲಿವರಿ ಸರ್ವಿಸ್ನು ಕೊಡ್ತಾರೆ.
ಹೋಮ್ ಡೆಲಿವರಿನೂ ಇದೆ.
ನಿಮ್ಗೇನಾದರೂ ನಾಟಿ ಕೋಳಿ ಮತ್ತು ಮರಿಗಳು ಬೇಕು ಅಂತಂತಂದರೆ ನಮ್ಮ GNCಯನ್ನು ಸಂಪರ್ಕಿಸಿ. ನಮ್ಮ GNC distribution ಮಾರ್ಕೆಟಿಂಗ್ನಲ್ಲಿ ಎಲ್ಲ ತಳಿಯ ಮತ್ತು ಎಲ್ಲ ವಿಧವಾದ ಎಲ್ಲ ದಿನದ ಮರಿಗಳು, ಕೋಳಿಗಳನ್ನು ನಾವು ವಿತರಣೆಯನ್ನು ಮಾಡ್ತಾ ಇದ್ದೀವಿ ಮತ್ತು ಮೊಟ್ಟೆಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಒಂದ್ ದಿನದ ಮರಿನೂ ಸಿಗುತ್ತೆ, ಒಂದ್ ತಿಂಗಳು ಮರಿನೂ ಸಿಗುತ್ತೆ, ಕಟಾವು ಬಂದಿರೋ 6 ತಿಂಗಳು ಮೊಟ್ಟೆ ಕೋಳಿನೂ ಸಿಗುತ್ತೆ. ಯಾವ್ದು ಬೇಕು ಅಂದ್ರೂ ಇಲ್ಲಿ ಹೋಮ್ ಡೆಲಿವರಿ ಇದೆ.
ಯಾವ್ದು ಬೇಕು ಅಂತಂತಂದ್ರು ಈ ನಮ್ಮ GNCನಲ್ಲಿ ಸಿಗುತ್ತೆ. ನೋಡಿ, ನಮ್ಮ 5 ದಿನದ ನಾಟಿ ಕೋಳಿ ಮರಿಗಳಿದು. ನಾಟಿ ಕೋಳಿ ಮತ್ತು ಮರಿಗಳು ಬೇಕು ಅಂತಂದರೆ ನಮ್ಮ GNCಯನ್ನು ಕಾಂಟ್ಯಾಕ್ಟ್ ಮಾಡಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಈ ನಮ್ಮ GNC ನಾಟಿ ಬ್ರ್ಯಾಂಡನ್ನು ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.